ನಮಸ್ಕಾರ ವೀಕ್ಷಕರೇ, news prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ವಿರುದ್ಧ ಸಿಡಿದೆದ್ದಿದ್ದಾರೆ ರೈತರು. ಬೆಲ್ಲ ಉತ್ಪಾದನೆ ಎಥೆನಾಲ್ ಉದ್ಯಮಿ ಅಶೋಕ್ ಅಸ್ಕಿಗೆ ಕಿರುಕುಳ ಹಿನ್ನೆಲೆ ಅಳಗವಾಡಿ ಗ್ರಾಮದ ಕಾರ್ಖಾನೆಯಲ್ಲಿ ಸಚಿವರ ವಿರುದ್ಧ ಸಾವಿರಾರು ರೈತರ ಆಕ್ರೋಶ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮ ಎಸ್ಎಸ್ ಮಲ್ಲಿಕಾರ್ಜುನ್ ಅವರ ದಬ್ಬಾಳಿಕೆ ಇಲ್ಲಿಗೆ ನಿಲ್ಲಲಿ. ಸಕ್ಕರೆ ಆಯುಕ್ತರೇ, ನಮ್ಮ ಮೇಲಿನ ದಬ್ಬಾಳಿಕೆ ಇಲ್ಲಿಗೆ ನಿಲ್ಲಲಿ. ಪ್ರಾಣ ಬಿಟ್ಟೆವು, ಆದರೆ ಕಾರ್ಖಾನೆ ಬಿಡೆವು ಮಾತೇ ಇಲ್ಲ ಎಂಬ ಭಿತ್ತಿ ಚಿತ್ರ ಪ್ರದರ್ಶಿಸಿದ್ದಾರೆ ರೈತರು. ಸಾವಿರಾರು ರೈತರ ಸಮ್ಮುಖದಲ್ಲಿ ಪ್ರತಿಭಟನೆ ಜರುಗಿದೆ. ರಾಯಬಾಗ ತಹಶೀಲ್ದಾರ್ ಮುಖೇನ ಸಿಎಂಗೆ siddaramaiah ಅವರಿಗೆ ಮನವಿ ಸಲ್ಲಿಸಿದ್ದಾರೆ Brahmananda Sagara Jaggar industry M D Ashok Aski. Brahmananda Sagara Jaggar industry M D Ashok Aski ಮತ್ತು ಸಾವಿರಾರು ರೈತರು ರಾಯಬಾಗ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಕೆ ಮಾಡಿರುವಂತದ್ದು. ಕಮಲ ಜಿಲ್ಲಾಧಿಕಾರಿಗಳ ಮುಖೇನ ಸಿಎಂಗೆ ಮನವಿ ಸಲ್ಲಿಸಲಾಗುತ್ತೆ ಅಂತ ಭರವಸೆ ನೀಡಿದ್ದಾರೆ ರಾಯಬಾಗ ತಹಶೀಲ್ದಾರ್ ಪ್ರಶಾಂತ್ ಚೆನ್ನಗೌಡರ್.
ಹಾಂ, ನೂರು ದೀಡ್ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಇದನ್ನ ಫ್ಯಾಕ್ಟ್ರಿ ಕಟ್ಟ್ಯಾನ. ಮತ್ತು ಆಫೀಸರ್ಗಳಿಗೆ ಅವ ಮಂತ್ರಿ ಅಂತ ಹೇಳೋದು, ಆಫೀಸರ್ ಮತ್ತು ತಿರುಗಿ ಮತ್ತೊಂದು ಕೋರ್ಟಿಗೆ ಹೋಗ್ಲಕತ್ತದ ಅಂದ್ರೆ ಇದು ಮಾಡಿ ಮುಗಿತದ. ಇನ್ನು ನಮ್ಮ ಹೋರಾಟ ರೈತರದು. ಹಾಂ, ಈಗ ಹೇಳಿದ್ರೆ ಅಶೋಕರಿಲ್ಲ, ನಾವು ಹೇಳತ್ತಿದ್ವಿ, ಅವ್ನು ಹೇಳಿದ್ದೆ ಹೇಳತ್ತಿದ್ವಿ. ಯಾಕಂದ್ರೆ ನಮ್ಗೆ ಗೊತ್ತಿದ್ದಿಲ್ಲ, ನಮ್ಗೆ ಗೊತ್ತಿಲ್ಲ. ನಾವು ಮಲ್ಲಿಕಾರ್ಜುನ, ಎಸ್ ಎಸ್ ಮಲ್ಲಿಕಾರ್ಜುನ ಅವ ತನ್ನ ದರ್ಪ ಮಾಡತ್ತಾನ. ಏಟ್ ಮಾಡವ ದಾವಣಗೆರೆ ಕೂತ ಸರ್ಕಾರ ರೇಟ ನೋಡಿದ್ರೆ ನೋಡೋನು. ನಾವು ಅದೀವಿ, ನಾವು ಅಶೋಕ್ ಬೆನ್ನು ಅದೀವಿ, ನಿಂದಿರ್ತೀವಿ, ಹೋರಾಟ ಮಾಡ್ತೀವಿ. ಯಾವುದಕ್ಕೂ ಹಿಂಗೆ ಸರಿಯಂಗಿಲ್ಲ. ಮುಗಿತಲೋ ತಿರ್ತಿಗೆ ಏನು ಭಾಳ ಕೇಳಬೇಡ್ರಿ. ಇಲ್ಲಿ ಇದ ಫಸ್ಟ್, ಇನ್ನು ಶುರು. ಅವ ತನ್ನಗಿನ ಕೋರ್ಟಿಗೆ ಹೋಗಲ್ದ ತಾನು ಮರ್ಯಾದೆ ಕೂತ ಅವ್ನ ಜನ್ಮ ಚಲೋ. ಇಲ್ಲಕ್ಕೆ ಅವ್ನು ಶುಗರ್ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ. ಎದಕ್ಕೆ ಬೇಕಾದಕ್ಕೂ ಸದ್ದದು, ಸಾಯಕ್ಕೂ ಸದ್ದದು. ಅವ ಅಶೋಕ್ ಒಬ್ಬನ ಅಲ್ಲ, ನಾವು ಸಾಯಕ್ಕೆ ಸದ್ದದು, ನಿತ್ತ ಬಿಡ್ತೀವಿ. ಇಲ್ಲಿ ಇದ ಶುರು, ಇಂದ ಶುರು ಇದೆ. ಇಲ್ಲಿಗೆ ಅವ್ನು ಮರ್ಯಾದೆ ಉಳ್ದ ಅವ್ನ ಇಂಡಸ್ಟ್ರಿಯಲ್ಲಿ ನಡೀತೈತಿ. ಮತ್ತು ಅವ್ನ ಇಂಡಸ್ಟ್ರಿಯಲ್ಲಿ ಬಂದ ಮಾಡಲಿ ಅಂದ್ರೆ ಅವ್ನು ಕಾಗದ ಏನು ಬೆಳೆಸ್ತಾನೆ ಬೆಳೆಸಲಿ, ಅದಕ್ಕೆಲ್ಲ ನಾವು ಸದ್ದದು. ಎಲ್ಲ ರೈತರು ಬೆಂಬಲ ಐತಿ. ನನ್ನ ಹೆಸರು ದೇವಪ್ಪ, ದೇವಪ್ಪ ಶಿಗುಣಸಿ.
ಪ್ರತಿಭಟನೆ ಅನ್ನೋಕ್ಕಿಂತನೂ ಸುಮ್ ನಮ್ಮನ್ನ ಸಾಯಾಕ ಬಿಡ್ರ ಅಂತ ಅನ್ನೋದು ಒಂದೈತಿ.
ಅದನ್ನ ಅದನ್ನ ಬೇಡ.
ಆ ಥರನ ಆಗೈತ್ರಿ ಕಷ್ಟ.
ಪರಿಸ್ಥಿತಿನ ಅಲ್ಲಿಗೆ ಬಂದದ.
ಕಷ್ಟ ಆ ಥರ ಆಗೈತ್ರಿ.
ಯಾಕಂದ್ರ ಮಂತ್ರಿ ಇದಾರ ಎಸ್ ಎಸ್ ಮಲ್ಲಿಕಾರ್ಜುನ, ನಾ ಡೈರೆಕ್ಟಾಗಿ ಹೇಳ್ತೀನಿ, ತೋಟಗಾರಿಕಾ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಈ ಪ್ರತಿಭಟನೆಗೆ ಒಂದು ಕಾರಣ ಆಗಿರ್ಬೋದು. ಪಕ್ಕಕ್ಕೊಂದು ಫ್ಯಾಕ್ಟ್ರಿ ಕಟ್ಟ್ಯಾರ, ಅದನ್ನು ನಾವ ಕೊಂಡು ಕೊಟ್ಟಿವಿ. ಓದ್ಕೊಂಡು ಕೊಟ್ಟಿದ್ವು ನಾವು ಅವ್ರಿಗೆ, ತೊಗೊಂಡು ಬಂದವ್ರ ನಾವು ಅದ.
ಬಾಡಿಗೆ ತಂದವ್ರು ಇವ್ರ ರೀ ಮೊದಲು. ಹಾ, ಇವ್ರ ಬೇರೆ.
ಅದನ್ನ ಮತ್ತು ಉಲ್ಟಾ ಹೈರಾಣ ಆಗೈತೆ ನಮ್ಗೆ.
ಅದೇನೋ ಅಂತಾರ ನಮ್ಮ ಹಳ್ಳಿ ಕಡೆ, ಗ್ವಾಡೆ ಅಂತ ತಗೊಂಡ ಬಡ್ಕೊಂಡಂಗ ಹಂಗಾಗ್ಯದ ನಮ್ಮ
ಉಂಡ
ಇಲ್ಲ, ಈಗ ಒಬ್ರು ಕೆಲಸ
ಅಧಿಕಾರಿಗಳನ್ನ ಹಚ್ಚೋದು ಅವ್ರ ಮೇಲೆ ಅವಕ್ಕೂ ಮನಸ್ಸಿಲ್ದ ಮಾಡ್ತಾರೆ. ಅಧಿಕಾರಿಗಳೇನು ಯಾರ ಮೇಲೆ ಅನ್ಯಾಯ ಮಾಡ್ಬೇಕಂತ ಏನಿಲ್ಲ, ಅದೇನೋ ಗೊತ್ತಿಲ್ಲ. ಅವ್ರದ್ದು ದಬ್ಬಾಳಿಕೆ ಅಧಿಕಾರಿಗಳ ಮೇಲೆ ಮಾಡ್ತಾರ, ಅಧಿಕಾರಿಗಳು ನಮ್ಮ ಮೇಲೆ ಮಾಡಕತ್ತಾರ.
ಈ ಲೆಕ್ಕದ ರಾಜಕಾರಣಿಗಳು ಅಷ್ಟೇ ಫ್ಯಾಕ್ಟ್ರಿಗಳು ಇರ್ಬೇಕು, ಜನಸಾಮಾನ್ಯರ ಫ್ಯಾಕ್ಟ್ರಿಗಳು ಇರಬಾರ್ದು ಅನ್ನೋ ಒಂದು ಉದ್ದೇಶ.
ಹಾ, ಅಷ್ಟೇ.
ಸಣ್ಣವ್ರು ಕಟ್ಟಬಾರ್ದು ಅನ್ನೋದು ಒಂದು, ಬೆಳಿಬಾರ್ದು.
ಬೆಳಿಬಾರದು, ಬಡ್ರ ಮಕ್ಕಳು ಬೆಳಿಬಾರದು.
ಹ್ಮ್
ರೈತರ ಮಕ್ಕಳು ಬೆಳಿಬಾರ್ದು. ದೊಡ್ಡ ದೊಡ್ಡ ಇಂಡಸ್ಟ್ರಿದವ್ರು ಏನದಾರಲ್ಲ ಅವರೇ ಬೆಳಿಬೇಕು.
ಏನೇನ್ ತೊಂದರೆ ಕೊಡತ್ತಾರ ಸರ್ ಈಗ?
ತೊಂದರೆ ಅನ್ನಕೇನು ತಿಂಗಳಿಗೆ ಎರಡರ ನೋಟಿಸ್. ಅದು ನೋಟಿಸ್ ಅಂದ್ರ closure order, show cause notice.
ಅಂದ್ರೆ ಪ್ಯಾ
ನಾವು ಕೋರ್ಟಿಗೆ ಹೋಗೋದು, ಸ್ಕ್ವಾಶ್ ಮಾಡ್ಸ್ಕೊಂಡ್ ಬರೋದು, ಚಾಲೂ ಮಾಡೋ ಅಟ್ಲ ಇವತ್ತು ಕೋರ್ಟ್ ಆರ್ಡರ್ ಆಗೈತೆ ಅಂದ್ರೆ ಅವತ್ತು ಈ ಮೂರು ಇಪ್ಪತ್ತೈದಕ್ಕೆ ಆಗೈತೆ ಅಂದ್ರೆ ಏಳು ಇಪ್ಪತ್ತೈದಕ್ಕೆ ಒಂದು ನೋಟಿಸ ಬಂದವ್ರು ನಮಗೆ.
ಹಾ, ಸ್ಟಾರ್ಟ್ ಆಗೋಣ ಗೊತ್ತಿಲ್ಲ ನಿಮ್ಗೆ.
ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗೋದು ಗೊತ್ತಿಲ್ಲ ಅಲ್ರಿ. ನೂರ ಐವತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೀವಿ, ಸಾಲ ಮಾಡಿ ಮಾಡೀವಿ. ಏನು ನಾವೇನು ಇವ್ರ ಗತೆ ಏನು ಬ್ಲ್ಯಾಕ್ ಮನಿ ಏನು ರಾಜಕೀಯ ಅವ್ರು ನಮ್ಮ ಮನ್ಯಾಗ ಯಾರೂ ಇಲ್ಲ, ಎಲ್ಲರೂ ಕೂಡಿಸಿ ಕಟ್ಟಿದ್ದದ.
ಈಗ ರೈತರ ಕಬ್ಬು ಬಂದು ಬಿತ್ರಿ ಎಷ್ಟೋ ಟನ್ ಹಾಳಾಗಿ ಹೋತ್ರಿ ಅದು.
ನಾವು ಎಲ್ಲಿ ಹೋಗ್ಬೇಕು?